ಜನತೆಗೆ
ವರಮಹಾಲಕ್ಷ್ಮಿ ಹಬ್ಬದ
ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸಾಯಂಕಾಲ ಇವಾಗ ವರಮಹಾಲಕ್ಷ್ಮಿ ಪೂಜೆ ಮಾಡಿ, ಆಲ್ರೆಡಿ ನಾ ಯೂಟ್ಯೂಬಲ್ಲಿ ಸಾಕಷ್ಟು ಸಲ ಬಿಟ್ಟಿರೋದ್ರಿಂದ ಈ ವರ್ಷ ಡಿಟೇಲಾಗಿ ವರಮಹಾಲಕ್ಷ್ಮಿ ಹಬ್ಬದನ್ನು ವ್ಲಾಗ್ ಮಾಡಿಲ್ಲ. ಬಟ್ ಸಿಂಪಲ್ಲಾಗಿ ಇವತ್ತು ಸಾಯಂಕಾಲ ಅರ್ಶಿನ ಕುಂಕುಮ ಕೊಡೋದ್ರ ಜೊತೆಗೆ ಸ್ವಲ್ಪ ತೋರಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ನನ್ನೊಂದಿಗೆ ಕೂಡ ನೀವು ಭಾಗಿಯಾಗಿ. ನೋಡಿ ಸ್ನೇಹಿತರೆ, ಇಲ್ಲಿ ಬಂದಂಥ ಮುತ್ತೈದರಿಗೆ ಅರಿಶಿನ ಕುಂಕುಮ ಒಂದು ಕೊಡುವಂಥ ಪದ್ಧತಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲು. ಆಲ್ಮೋಸ್ಟ್ ಎಲ್ಲ ಕಡೆಯೂ ಹೀಗೆ ಮಾಡ್ತಾರೆ ಅನ್ಕೋತಾ ಇದ್ದೀನಿ. ಬಟ್ ನಾವು ಇದ್ದಿದ್ದು ಉತ್ತರ ಕರ್ನಾಟಕದಲ್ಲಿರೋ ಕಾರಣ ಪ್ರತಿಯೊಬ್ಬ ಮನೆಯಲ್ಲಿ ಯಾವುದೇ ರೀತಿ ಪೂಜೆ ಮಾಡ್ತಾಯಿದ್ದರೆ ಬಂದಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹಚ್ಚಿ ಅಕ್ಕಿ ಕಾಳು ಹಾಕಿ ಒಂದು ಬಾಗಿನ ಕೊಡ್ತಾರೆ ಅಥವಾ ಬಾಳೆಹಣ್ಣು, ಎಲೆ ಅಡಿಕೆ, ಹೂವನ್ನು ಕೊಟ್ಟು ಆರತಿ ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿ ನಾನು ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಸಾಕಷ್ಟು ಸಲ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೂಡ ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡೋದು ಹೇಗೆ, ಪ್ರತಿಯೊಂದು ಡಿಟೇಲಾಗಿ ಸೀರೆ ಉಡಿಸೋದು ಹೇಗೆ ಅಂತ ತೋರಿಸಿದ್ದೀನಿ. ಇತ್ತಿತ್ತಲಾಗಿ ಸಾಕಷ್ಟು ಯೂಟ್ಯೂಬ್ ವಿಡಿಯೋದಲ್ಲಿ ಯೂಟ್ಯೂಬ್ ಓಪನ್ ಮಾಡಿದರೆ ಸಾಕು, ಅದೇ ವಿಡಿಯೋಗಳು ಬರ್ತಾ ಇರ್ತವೆ. ಹಾಗಾಗಿ ನಾನು ಮಾಡೋದೇನು ವಿಶೇಷತೆ ಇಲ್ಲ ಅಂತ ಈ ಸಲ ಮಾಡಲಿಲ್ಲ, ಕ್ಷಮೆ ಇರಲಿ. ಹಾಗೆ ಇವತ್ತು ನಾನು ಸಾಯಂಕಾಲ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ನೋಡಿ, ಇಲ್ಲಿ ಬಾಳೆಹಣ್ಣು, ಎರಡು ಎಲೆ, ಅಡಿಕೆ, ಕಡಲೆಕಾಳು, ದಕ್ಷಿಣ, ಜೊತೆಗೆ ಒಂದು ಹೂವು, 5 ಸಾಮಾನುಗಳನ್ನು ಸೇರಿ ಈ ಥರ ಸಿಂಪಲಾಗಿ ಕೊಡ್ತಾರೆ. ಇನ್ನೂ ಕೊಡಬೇಕನ್ನೋರು ಅದ್ರ ಜೊತೆಗೆ ಬ್ಲೌಸ್ ಪೀಸು, ಬಳೆ, ಈ ಥರದ ತಮ್ಮ ಒಂದು ಶಕ್ತಿಯ ಅನುಸಾರವಾಗಿರ್ಬೋದು ಅಥವಾ ಅವ್ರ ಮನೆಯಲ್ಲಿ ಕೊಡಬೇಕನ್ನೋ ಪದ್ಧತಿ ಇದ್ದರೆ ಅಂತ ಇರ್ಬೋದು, ಇದು ಕೊಡ್ತಾರೆ. ಬಟ್ ನಾನು ವರಮಹಾಲಕ್ಷ್ಮಿಗೆ ಎಷ್ಟು ಸಿಂಪಲ್ಲಾಗಿ ಉಡಿ ತುಂಬ್ತೀನಿ, 5 ಸಾಮಾನುಗಳನ್ನು ಸೇರಿ. ದೀಪಾವಳಿ ಸುಮಾರು ದೀಪಾವಳಿ ಹಬ್ಬದ ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಲ್ವ, ಆವಾಗ ಬಳೆ, ಬ್ಲೌಸ್ ಪೀಸು ಕೊಡ್ತೀನಿ. ಯಾಕಂದರೆ ವರ್ಷಾನುಪೂರ್ತಿ ನಾನು ಸಾಕಷ್ಟು ಪೂಜೆಗಳನ್ನು ಮಾಡೋದು ತಮಗೆಲ್ಲರಿಗೂ ಗೊತ್ತು. ಆಲ್ರೆಡಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದೀನಿ. ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಯಾರು ನೋಡ್ತಾ ಇದ್ದರೆ ನೀವೆಲ್ಲ ಹೋಗಿ ನನ್ನ ಹಳೆಯ ವಿಡಿಯೋಗಳನ್ನ ನೋಡ್ಕೊಂಡು ಬರ್ಬೋದು ಸ್ನೇಹಿತರೆ. ಓಕೆ, ಇವತ್ತಿನ ನನ್ನ ಈ ಒಂದು ಸಿಂಪಲ್ ಯೂಟ್ಯೂಬ್ ಒಂದು ವಿಡಿಯೋ ಏನು ಬಿಡ್ತಾ ಇದ್ದೀನಲ್ಲ ವರಮಹಾಲಕ್ಷ್ಮಿ ಹಬ್ಬದ್ದು, ಪ್ಲೀಸ್ ನೋಡಿ, ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಜೊತೆಗೆ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ವಿಜೃಂಭಣೆಯಿಂದ ವರಮಹಾಲಕ್ಷ್ಮಿ ದೇವಿಯನ್ನು ಕೂರಿಸಿ ಪೂಜೆ ಮಾಡಿದರೆ ಅನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಹಾಗಾದರೆ ಬನ್ನಿ, ಇವತ್ತು ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ವರಮಹಾಲಕ್ಷ್ಮಿ ದೇವಿ ಪೂಜೆಯನ್ನು ನೋಡ್ಕೊಂಡು ಬರೋಣ.
ಯೋಗಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲಸೂಕ್ಷ್ಮೇ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಾಭರಣಭೂತೇಷು ಮಹಾಶಕ್ತಿ ಮಹಾದೇವಿ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಾಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಾಭರಣ
ನೋಡಿ ಸ್ನೇಹಿತರೆ, ಇದು ಒಂದು ಪುಟ್ಟ ಪೋರಿ ಅರಳಿ ಅಂತ ಇಲ್ಲೊಂದು ನಮ್ಮನೆ ಮೇಲುಗಡೆ ಒಬ್ಬರು ಆಂಟಿ ಇದ್ದಾರೆ. ಅವ್ರದ್ದು ಒಂದು ಮೊಮ್ಮಗಳು ತುಂಬಾ ಮುದ್ದು ಮುದ್ದಾಗಿ ಮಾಡ್ತಾಯಿದ್ಲು. ಸಣ್ಣ ಮಕ್ಕಳು ಏನೇ ಮಾಡಿದರು ಮನೆಯಲ್ಲಿ ಅಜ್ಜಿ, ಮನೇಲಿರ್ತಕ್ಕಂಥ ಅವ್ರ ತಾಯಿಗೆ ತುಂಬಾ ಖುಷಿ ಅಲ್ವಾ. ನಾವು ಅದೇ ಟೈಮಿಗೆ ಅಲ್ಲಿ ಅರ್ಶಿನ ಕುಂಕುಮಕ್ಕೆ ಅವ್ರ ಮನೆಗೆ ಹೋದಾಗ ಅಲ್ಲಿ ಇಟ್ಟಿರ್ತಕ್ಕಂಥ ಒಂದು ಉಡಿ ಸಾಮಾನು ಏನು ಇಟ್ಟಿರ್ತೀವಲ್ಲೋ ಅದನ್ನೆಲ್ಲ ಅವ್ರ ಅಜ್ಜಿಗೆ ಕೊಟ್ಟು ಕಾಲು ನಮಸ್ಕಾರ ಮಾಡ್ತಾಯಿದ್ಲು. ಈ ರೀತಿ ಚಿಕ್ಕವರಿದ್ದಾಗಲೇ ನಾವು ಒಂದು ಒಳ್ಳೆಯ ಸಂಸ್ಕೃತಿ, ಒಂದು ಒಳ್ಳೆಯ ಸಂಪ್ರದಾಯನ ಹೇಳ್ಕೊಟ್ರೆ ಅದು ಕಂಟಿನ್ಯೂ ಆಗಿ ಇರುತ್ತೆ. ಹಾಗೆ ಮನೆ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಮಕ್ಕಳನ್ನ ಈ ರೀತಿಯಾಗಿ ಬೆಳೆಸೋದು ತುಂಬಾ ಒಂದು ಒಳ್ಳೆಯ ಗುಣ. ಹಾಗಾಗಿ ಇವಳು ಮಾಡ್ತಕ್ಕಂಥ ಒಂದು ಸಣ್ಣ ಕೆಲಸವನ್ನು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿಕೊಂಡೆ. ನೋಡಿ, ತಾಯಿಗೆ ಕೂಡ ಉಡಿ ಕೊಡ್ತಾಯಿದ್ಲು. ಕೊಟ್ಟು ಬಂದು ದೊಡ್ಡವ್ರಿಗೆಲ್ಲ ಕಾಲು ನಮಸ್ಕಾರ ಮಾಡ್ತಾಯಿದ್ಲು. ಈ ಒಂದು ಕಲ್ಚರು ನಮ್ಮ ಒಂದು ಕರ್ನಾಟಕದ, ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಕಂಡು ಬರುತ್ತೆ. ದೊಡ್ಡವರು ಯಾರೇ ಸಿಗಲಿ ಕಾಲು ನಮಸ್ಕಾರ ಮಕ್ಕಳಿಗೆ ಮಾಡು ಅಂತ ಹೇಳ್ಕೊಡುವ ಒಂದು ಸಂಪ್ರದಾಯ ಇದೆ. ಈ ಒಂದು ಮಗುವನ್ನು ನೋಡಿದಾಗ ತುಂಬ ಖುಷಿ ಅನಿಸುತ್ತೆ. ಮಕ್ಕಳು ಏನು ಮಾಡಿದರು ಚಂದ ಅನಿಸುತ್ತಲ್ವ ಸ್ನೇಹಿತರೆ. ಅವ್ರು ಹಾಡು ಹಾಡಿದರು, ಆಟ ಆಡಿದರು, ಅತ್ತರು, ಏನು ಮಾಡಿದರು ನೋಡೋದಕ್ಕೆ ತುಂಬಾ ಚಂದ. ಹಾಗಾಗಿ ನನಗೂ ಕೂಡ ಇವಳನ್ನ ವಿಡಿಯೋ ಮಾಡಬೇಕು ಅನ್ನಿಸ್ತು. ಹಾಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇವಳದ ಕೆಲವೊಂದಿಷ್ಟು ತುಣುಕುಗಳನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ.
ಓಕೆ ಸ್ನೇಹಿತರೆ, ಇವತ್ತಿನ ಈ ನನ್ನ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಅದೇ ರೀತಿ ನೀವು ಯಾವ ಥರ ಹೊಸದಾಗಿ ಪೂಜೆ ಮಾಡೋರು ಕೂಡ ಇರ್ತಾರೆ, ತುಂಬ ವರ್ಷದಿಂದ ಈ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಕ್ಕಂಥ ಸಾಕಷ್ಟು ಮಹಿಳೆಯರು ಕೂಡ ಇರ್ತಾರೆ. ನೀವು ಯಾವ ರೀತಿ ಆಚರಿಸಿದಿರಿ ಅಂತ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಈ ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ. ಅಷ್ಟೇ ಖುಷಿ ಖುಷಿಯಾಗಿ ಇವತ್ತು ಯಾವ ದಿನ ನೀವು ಖುಷಿಯಿಂದ ಇದ್ದೀರಿ, ಹೀಗೆ ಸದಾ ನೀವು ನಿಮ್ಮ ಜೀವನ ಪರ್ಯಂತ ಖುಷಿಯಾಗಿ ನಿಮ್ಮ ಒಂದು ಕುಟುಂಬ ಜೊತೆಗೆ ಸದಾ ಇರಲಿ ಅಂತ ಆಶಿಸುತ್ತಾ, ಹಾಗೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸದಾ ನಿಮ್ಮೆಲ್ಲರ ಮೇಲೆ, ಜೊತೆಗೆ ನಮ್ಮೆಲ್ಲರ ಮೇಲೆ ಈ ಒಂದು ದೇವಿಯ ಅನುಗ್ರಹ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ.